ಕೃಷ್ಣ ಬೈರೇಗೌಡರ ಹೆಸರು ಸರ್ಕೊಂಡಿದೆ.
78ರಲ್ಲಿ ನಾನು ಹುಟ್ಟಿನ ಆವಾಗ 5 ವರ್ಷ ವಯಸ್ಸು. ಇದು ನಮ್ಮ ತಾತ ಅವರ ಜಮೀನು. ಅವರಿಗೆ ಮೂವರು ಗಂಡು ಮಕ್ಕಳು. ಚಂದ್ರಾಯಗೌಡರು ನಮ್ಮ ಚಿಕ್ಕಪ್ಪ ಅವರು, ಅವರ ಶ್ರೀಮತಿಯವರು ವನಜಮ್ಮನವರು. ಅವರಿಗೆ ಇದ್ದಂಥ ಭಾಗ ನಾವು ಕುಟುಂಬದಲ್ಲಿ ಪಾಲು ಮಾಡಿಕೊಂಡಾಗ ನಮಗೆ ಪಾಲು ಬಂದಿದೆ, ನಮಗೆ ಪಾಲಾಗಿ ಬಂದಿರತಕ್ಕಂಥದ್ದು. ಒಟ್ಟಾರೆ ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ, ನಮ್ಮ ತಾತನವರಿಂದ ಬಂದಿರತಕ್ಕಂಥದ್ದು. ಅದರಲ್ಲಿ ಏನಾದರೂ ತಪ್ಪಾಗಿದ್ರೆ ಬೇಕಾದರೆ ಅವ್ರು ಕಂಪ್ಲೇಂಟ್ ಕೊಡಲಿ, ಅದಕ್ಕೆ ಸಂಬಂಧಪಟ್ಟಂಥ ತನಿಖಾ ಸಂಸ್ಥೆಯವರು ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಸರ್, ಅದು ಕೆರೆ ಮತ್ತು ಸ್ಮಶಾನ ಜಾಗ ಅನ್ನೋದು ನಿಜನಾ ಸರ್?
ಚೆಕ್ ಮಾಡಿ, ನೀವು ಚೆಕ್ ಮಾಡಿ, ಅದಕ್ಕೇನು ನೀವು ಚೆಕ್ ಮಾಡಿ.
ಅಲ್ಲ, ನಾವು ಚೆಕ್ ಮಾಡೋದು ಸರ್, ಅಂದ್ರೆ ನಿಮ್ಗೆ ಅನಿಸುತ್ತೆ ಸರ್, ಕೆರೆ ಅಥವಾ ಸ್ಮಶಾನ ಜಾಗ ಬಂದಿದ್ಯಾ?
ಈಗ ಯಾರು ಅಧಿಕಾರಿ DCಗೆ ಕೊಡಲಿ, ಇಲ್ಲ ಲೋಕಾಯುಕ್ತಗೆ ಕೊಡಲಿ, ಯಾರು ಬೇಕಾದರೂ ಚೆಕ್ ಮಾಡಿ. ಈಗ ಸುಮ್ಮನೆ ಯಾವುದೋ ಇವರಿಗೆ ರಾಜಕೀಯವಾಗಿ ತೀಟೆಗಳು ತೀರಿಸ್ಕೊಳ್ಳೋಕ್ಕೆ ಇಲ್ಲ ಸಲ್ಲದೆ ಇರೋದು, ಅದಕ್ಕೂ ನಾನು ಮಂತ್ರಿ ಆಗಿರೋದಕ್ಕೂ ಯಾವುದೂ ಸಂಬಂಧನೇ ಇಲ್ಲ.
ಅಲ್ಲ, ಅವ್ರ ದಾಖಲೆಗಳಲ್ಲಿ ಸರ್, ಅವ್ರ ದಾಖಲೆಯಲ್ಲಿ ಕೆರೆ ಮತ್ತು ಸ್ಮಶಾನ ಜಾಗ ಇದೆ, ಖರಾಬು ಅಂತಿದೆ, ಅದನ್ನು ಬಳಸ್ಕೊಂಡಿದ್ದಾರೆ ಅನ್ನೋದು ಅವ್ರ ಆರೋಪ. ಅದು ನಿಜನಾ ಸುಳ್ಳ?
ಚೆಕ್ ಮಾಡಲಿ, ಲೋಕಾಯುಕ್ತಗೆ ಕೊಡಲಿ ಬಿಡಿ. ಲೋಕಾಯುಕ್ತಗೆ ಕೊಟ್ಟು ಅವರು ತನಿಖೆ ಮಾಡ್ತಾರಲ್ಲ, ನಿಷ್ಪಕ್ಷಪಾತವಾಗಿ ಸ್ವತಂತ್ರ ತನಿಖಾ ಸಂಸ್ಥೆ ಇದೆ, ಅವರಿಗೆ ಕೊಟ್ಟು ತನಿಖೆ ಮಾಡಿಸ್ಲಿ. ಏನಾದರೂ ಸತ್ಯಾಂಶ ಬಂದರೆ ಅದಕ್ಕೆ ಎಲ್ಲರೂ ತಲೆ ಬಾಗ್ಬೇಕಾಗತ್ತೆ. ನಾನು ಮಂತ್ರಿ ಆಗಿದ್ರು ಕೂಡ ತಲೆ ಬಾಗ್ಬೇಕಾಗತ್ತೆ.
ನೀವೇ ಯಾಕೆ ಸುಮೋಟೋ ತನಿಖೆಗೆ ಆದೇಶ ಮಾಡ್ಬೋದು ಸರ್ ಈ ವಿಚಾರವಾಗಿ?
ಕೊಡ್ಲಿ, DC ಅವ್ರಿಗೆ ಕೊಟ್ಟು ಎನ್ಕ್ವೈರಿ ಮಾಡಕ್ಕೆ ಹೇಳಿ, DC ಅವ್ರು ಮಾಡ್ತಾರೆ. ನಾನು ಯಾಕೆ ಅಂದರೆ ನಾವು ಮಂತ್ರಿ ಆಗಿದ್ಕೊಂಡು ನಾವೇ ತನಿಖೆ ಮಾಡ್ತೀವಿ ಅಂದರೆ ನೀವು ಅದಕ್ಕೂ ಇನ್ನೊಂದು ಥರ ಹೇಳ್ತೀರಾ. ಅದಕ್ಕೆ ನೇರವಾಗಿ ಹಿಂಗೆ ಸುತ್ತಿ ಬಳಸಿ ಯಾಕೆ? ಸ್ವತಂತ್ರ ತನಿಖಾ ಸಂಸ್ಥೆ ಲೋಕಾಯುಕ್ತದವ್ರು ಇದ್ದಾರೆ, ಅವರು ತನಿಖೆ ಮಾಡಲಿ ಅಂತ ಯಾಕೆ ಹೇಳಿದೆ ಅಂದರೆ, ನಾನು ನಿಮಗೆ ಸರ್ಕಾರದಿಂದ ತನಿಖೆ ಮಾಡಿಸ್ತೀನಿ ಅಂದರೆ ನೀವು ಮಂತ್ರಿ ಅಂತ ಹೇಳ್ತೀರಿ. ಯಾಕೆ ಬೇಕು? ಯಾವುದೋ ಪಿತ್ರಾರ್ಜಿತ ಆಸ್ತಿ ಇದು, ಯಾವುದೋ ಕಾಲದಿಂದ ನಮಗೆ ಬಂದಿರೋದು, ನಮ್ಮ ತಾತ ಅವರು ಖರೀದಿ ಮಾಡಿ ಅವರಿಂದ ನಮಗೆ ಭಾಗವಾಗಿ ಬಂದಿರತಕ್ಕಂಥ ಜಮೀನು.
ಅಲ್ಲ ಅಲ್ಲ ನಿಮ್ಮ ಉತ್ತರ
ಅದರಲ್ಲಿ ತಗೊಂಡು ಬಂದ್ಬಿಟ್ಟು ಇವತ್ತು ರಾಜಕೀಯವಾಗಿ ಕೆಸರು ಎರಚಾಟ ಮಾಡೋದು, ಅದನ್ನೇ ಉದ್ಯೋಗ ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು ಕೆಲವ್ರಿಗೆ ಅದು ವೃತ್ತಿನೂ ಇರ್ಬೋದು, ಅಭ್ಯಾಸನೂ ಇರ್ಬೋದು, ಅದು ಅವ್ರ ಕೆಲಸ.
ಅಲ್ಲ ಅಲ್ಲ
ಅದಕ್ಕಾಗಿಯೇ ಸ್ವತಂತ್ರ ತನಿಖಾ ಸಂಸ್ಥೆಗಳಿದ್ದಾವೆ, ತನಿಖೆ ಮಾಡಲಿ. ಕಾನೂನು ಪ್ರಕಾರ ನಾನು ನಡ್ಕೋಬೇಕು, ಮತ್ತೊಬ್ಬರು ನಡ್ಕೋಬೇಕು, ಅದಕ್ಕೆ ನಾವು ತಲೆ ಬಾಗ್ತೇವೆ.
ನಿಮ್ಮ ಉತ್ತರದಲ್ಲಿ ಏನಾದ್ರು ಪಿತ್ರಾರ್ಜಿತ ಆಸ್ತಿ ಅಂತ ಹೇಳಿದ್ರಿ, ಆದ್ರೆ ಅದು ನಿಮಗೆ ಸ್ಮಶಾನ ಜಾಗನ ಕೆರೆ ಜಾಗ ಅನ್ನೋದು ಇಲ್ಲಿ.
ತನಿಖೆ ಮಾಡಲಿ. ಈಗ ನಾನೇ ಯಾಕೆ ಸಫಾಯಿ ಕೊಡಬೇಕು? ಯಾರಾದರೂ ತನಿಖೆ ಮಾಡಿ ಅದರ ಸತ್ಯಾಸತ್ಯತೆ ಏನಿದೆ ಅನ್ನೋದು ಅವ್ರು ಹೇಳಲಿ.
ನಾನು ಯಾಕೆ, ನಾನು ಮಂತ್ರಿ ಆಗಿದ್ಕೊಂಡು, ಅದು ಕಂದಾಯ ಇಲಾಖೆ ಮಂತ್ರಿ ಆಗಿದ್ಕೊಂಡು ಅದು ಸರಿ ತಪ್ಪು ಅಂತ ನಂದು ವಿಷಯದಲ್ಲಿ ನಾನೇ ಹೇಳೋದಕ್ಕಿಂತ ಬೇರೆಯವ್ರು ಯಾರಾದರೂ ಹೇಳಿ ಕೊಡ್ಲಿ, ಅಲ್ಲಿಗೆ ದೂರು ಕೊಟ್ಟು ತನಿಖೆ ಮಾಡಿಸ್ಲಿ, ಆ ತನಿಖೆಗೆ ನಾವು ಸಹಕಾರ ಮಾಡ್ತೀವಿ.
ಬೈರೇಗೌಡ ಸರ್, ಕೃಷ್ಣ ಬೈರೇಗೌಡ
ಸರ್, ಕೆರೆ ಜಮೀನು ಮತ್ತೆ ಆ ಸಮಾಧಿಯ ಜಮೀನುಗಳನ್ನ ಯಾರೇ ಆಗಲಿ, ಯಾರೇ ತಾತ ಆಗಲಿ, ಬೇರೆ ಯಾರೇ ಆಗಲಿ, ಅದನ್ನು ತೆಗೆದುಕೊಳ್ಳಲಿಕ್ಕೆ ಕಾನೂನು ಅವಕಾಶ ಇದೆಯಾ ಅಂತ ಒಂದು ಗಂಭೀರ ಪ್ರಶ್ನೆ ಬಂದಿದೆ.
ತನಿಖೆ ಮಾಡ್ಲಿ, ಆಮೇಲೆ ತಾನೇ ಪ್ರಶ್ನೆ. ಅವ್ರು ಏನ್ ಬೇಕೋ ಹೇಳ್ತಾರೆ. ಆರೋಪ ಮಾಡೋರ್ಗೇನು ಯಾವ್ದೋ ಇಲ್ಲಿಂದ ಅಲ್ಲಿಗೆ ಹಾಕಿ, ಅಲ್ಲಿಂದ ಇಲ್ಲಿಗೆ ಹಾಕಿ, ಇರೋದು ಇಲ್ಲದೆ ಇರೋದು ಎಲ್ಲ ಸೇರಿಸಿ ಆರೋಪ ಮಾಡ್ತಾರೆ.
Sir
ಆರೋಪ ಮಾಡೋರ್ಗೆ ಏನ್ ಬೇಕಾದ್ರೂ ಆರೋಪ ಮಾಡ್ಬೋದು, ಆರೋಪ ಮಾಡೋರ್ಗೆ ಯಾವ್ದು ಕಾನೂನು ಇಲ್ಲ.
camera sir, camera sir, camera.
ಆದ್ರೆ ತನಿಖೆ ಮಾಡ್ಬೇಕಾದಾಗ ಎಲ್ಲ ಕಾನೂನುಗಳು ಕೂಡ ಬರ್ತದೆ. ತನಿಖೆ ಮಾಡ್ತಕ್ಕಂಥವ್ರು ಹಿಂದೆ ಏನು ನಂತರ ಏನು ಎಲ್ಲವನ್ನು ತನಿಖೆ ಮಾಡ್ತಾರೆ. ಅದಕ್ಕಾಗಿ ನಾನು ಹೇಳೋದು ಸ್ವತಂತ್ರವಾಗಿ ತನಿಖೆ ಆಗಲಿ.
ಇದು ಲಾಸ್ಟ್ ಇಯರ್ ಸರ್ ತಮಗೆ ಇದಾಗಿದೆ ಸರ್.
ದಾಖಲೆ ಬಿಡುಗಡೆ ಮಾಡಿದ್ದಾರೆ ಸರ್. ಅದರಲ್ಲಿ ಕೆರೆ ಅಂತ ಬರೆದಿರೋದನ್ನ ಗೀಚಿರುವಂತದ್ದು, ಕೈ ಬರಹದಲ್ಲಿ ಬರೆದಿರೋ ತೋರಿಸಿದ್ದಾರೆ. ಇನ್ನೊಂದು ಪ್ರಿಂಟೆಡ್ ಫಾರ್ಮ್ಯಾಟ್.
ನೋಡಿ, ಕೈ ಬರಹ ಪಾಣಿ ಇದ್ದಿದ್ದು 2000 ಇಸ್ವಿಗೆ ಮೊದಲು, 2000 ಇಸ್ವಿಗಿಂತ ಮೊದಲು ಕೈ ಬರಹ ಪಾಣಿ ಇದ್ದಿದ್ದು. ಸೊ ಆವಾಗ ಏನಾಗಿದೆ ಅನ್ನೋದು ಕೂಡ ದಾಖಲೆಗಳು ತೆಗೆದು ನೋಡ್ಬೇಕು. ದಾಖಲೆ ತೆಗೆದು ನೋಡಿದ ಮೇಲೆ ಗೊತ್ತಾಗುತ್ತೆ ಏನಾಗಿದೆ, ಏನ್ ಸರಿ ಆಗಿದ್ಯಾ ತಪ್ಪಾಗಿದ್ಯಾ, ಎಲ್ಲವೂ ಕೂಡ. ಎಲ್ಲವೂ ತನಿಖೆ ಆಗ್ಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ನಾವು ಯಾವುದು ನಾವು ಅದಕ್ಕೆ ತನಿಖೆಗೆ ನಾವು ಯಾಕೆ ಎರಡನೇ ಬಾರಿ ಯೋಚನೆ ಮಾಡಬೇಕು, ಸೆಕೆಂಡು ಯೋಚನೆ ಮಾಡೋದು ಯಾಕೆ? ಏನಿದ್ರೆ ಅದು ತನಿಖೆ ಆಗಲಿ. ಕಾನೂನು ನಮ್ಗೆಲ್ಲರಿಗೂ ಮೇಲೆ ಇರ್ತಕ್ಕಂಥದ್ದು, ಕಾನೂನು ಕೆಳಗೆ ನಾವಿರೋರು. ಕಾನೂನು ಪ್ರಕಾರ ಏನೇ ಇದ್ರು ಅದಕ್ಕೆ ನಾವು ತಲೆ ಬಾಗ್ತೇವೆ ಅಷ್ಟೇ ನಮ್ಮ ಸ್ಟ್ಯಾಂಡ್. ತನಿಖೆ ಆಗಲಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ.
ಸರ್, ಈಗ
ಆರೋಪ ಮಾಡಿದ್ದಾರೆ, ಅದನ್ನು ಅವರು ಕೊಡ್ಲಿ, ಬೇಕಾದ್ರೆ ಲೋಕಾಯುಕ್ತ ಕೊಟ್ಟು ಅವ್ರ ಕಡೆಯಿಂದ ತನಿಖೆ ಮಾಡಿಸಿ ಏನ್ ಲೋಕಾಯುಕ್ತ ಡೈರೆಕ್ಷನ್ ಕೊಡ್ತಾರೆ ನಾವು ತಲೆ ಬಾಗ್ತೇವೆ ಅದಕ್ಕೆ. ಮತ್ತೊಂದು ಎರಡನೇ ವಿಷಯನೇ ಇಲ್ಲ ಅದು ಅಷ್ಟೇ.
ಸರ್, ಈ ದಾಖಲೆ ಬಿಡುಗಡೆ ಮಾಡಿದ್ದು ನಿಮ್ಮ ಪರಾಜಿತ ಅಭ್ಯರ್ಥಿ ಹಿಂದೆ ನಿಮ್ಮ ಚುನಾವಣೆ ಇದು ಮಾಡಿದ್ರು. ಸೊ ಪೊಲಿಟಿಕಲ್ ಆಂಗಲ್ ಇಂದ ಮಾತ್ರ ನೋಡ್ತಾರೆ.
ನೋಡಿ, ಇದು ರಾಜಕೀಯ ಪ್ರೇರಿತಾನೆ, ಇದರಲ್ಲಿ ಇನ್ನೇನಿದೆ? ರಾಜಕೀಯ ಪ್ರೇರಿತ ಕೆಸರೇರ್ಚುವಂತ ಕೆಲಸ, ಒಬ್ಬರ ಮೇಲೆ ಕಲ್ಲು ಹಾಕೋದು ಬಹಳ ಸಲೀಸು. ಏನೋ ಅಷ್ಟೋ ಇಷ್ಟೋ ಕೆಲಸ ಮಾಡ್ತಾ ಇದ್ದೀವಿ ಅಂತೇಳಿ ಅವ್ರಿಗೆ ಸಹಿಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಸರೆರ್ಚಾಟ ಮಾಡ್ತಕ್ಕಂಥದ್ದು ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ಅದಕ್ಕಾಗಿ ಈಗ ಅವರು ರಾಜಕೀಯವಾಗಿ ಮಾತಾಡ್ತಾರೆ ಅಂತ ನಾನು ಯಾಕೆ ರಾಜಕೀಯವಾಗಿ ಇಳಿಬೇಕು? ಅವ್ರ ಲೆವೆಲ್ಗೆ ನಾವು ಇಳಿಯೋಕ್ಕಾಗೋದಿಲ್ಲ.
ಸರ್, ಇದು
ಅವ್ರಿಗೇನಿದೆ, ಅವರಿಗೆ ಯಾವುದೂ ಇಲ್ಲ. ನಾವು ಸಾರ್ವಜನಿಕ ಜೀವನದಲ್ಲಿ ತಲೆ ಎತ್ಕೊಂಡು ಬದುಕ್ತಾ ಇದ್ದೇವೆ. ನಮ್ಮ ರೆಪ್ಯುಟೇಷನ್ ಅನ್ನ ಹಾಳು ಮಾಡಬೇಕು ಅಂತ ಈ ಥರ ಎಲ್ಲ ಮಾಡ್ತಾರೆ. ಹಾಗಾಗಿ ಏನೇ ಇರಲಿ, ತನಿಖೆ ಆದ್ರೆ ಸತ್ಯ ಹೊರಗೆ ಬರ್ತದೆ. ಆ ಸತ್ಯಕ್ಕೆ ನಾವು ತಲೆ ಬಾಗ್ಬೇಕಾಗ್ತದೆ ಅಷ್ಟೇ.
ಸರ್, ಗಂಭೀರ ಆರೋಪ ಮಾಡಿದ ಹಿನ್ನೆಲೆಯಲ್ಲಿ ತಮ್ಮ ರೆಪ್ಯುಟೇಷನ್ ಮೇಲೆ ಕೂಡ ಪ್ರಶ್ನೆ ಇದ್ದಿರುವಂತದ್ದು. ಇನ್ನು ಡೆಫಾರ್ಮೇಶನ್ ಕೇಸ್ ಏನಾದ್ರು ಆಗ್ತದೆ ಸರ್?
ಈ ರಾಜಕೀಯದಲ್ಲಿ ಇಂಥವು ಆರೋಪಗಳು ಬರ್ತಾ ಇರ್ತವೆ. ಆ ಮಟ್ಟಕ್ಕೆ ಈಗ ಸತ್ಯ ಹೊರಗೆ ಬರಲಿ, ಆಮೇಲೆ ಉಳಿದಿದ್ದು ಮಾತಾಡೋಣ. ಡೆಫಮೇಷನ್ ಹೌದಾ ಇಲ್ಲವಾ ನೋಡಿ, ಸಾರ್ವಜನಿಕ ಜೀವನದಲ್ಲಿ ಜನಕ್ಕೆ ಸತ್ಯ ಗೊತ್ತಾಗ್ಬೇಕು, ನಮ್ಮದು ಗೊತ್ತಾಗ್ಬೇಕು, ಇನ್ನೊಬ್ಬರದು ಗೊತ್ತಾಗ್ಬೇಕು. ಆ ಸತ್ಯ ಹೊರಗಡೆ ಬರಲಿ, ಆಮೇಲೆ ಸತ್ಯನೇ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ ಅಂತ ನಾನು ನಂಬಿದ್ದೇನೆ. ಅಷ್ಟಕ್ಕೆ ನಾನು ಸ್ಟಿಕ್ ಆಗ್ತೇನೆ ಅಷ್ಟೇ.
ಸರ್, ಈಗ ತಾವೇನಾದ್ರೂ ಈಗ ದಾಖಲೆಗಳನ್ನೆಲ್ಲ ನೀವು ಹಳೆ ದಾಖಲೆಗಳನ್ನು ತೆಗೆಸಿ ತಾವೇನಾದ್ರೂ ಖುದ್ದಾಗಿ ಪರಿಶೀಲನೆ ಮಾಡ್ತೀರಾ ಸರ್?
ನಾನು ಚೆಕ್ ಮಾಡಿ
ಇಲ್ಲ ಅಧಿಕಾರಿಗಳು
ನೋಡೋಣ, ಚೆಕ್ ಮಾಡಿ ನೋಡ್ತೀನಿ. ಈಗ ಅದೇ ಮತ್ತೆ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ರೆ ನೀವು ಅದೇ ಹೇಳ್ತೀರಾ, ನೀವೇ ಸೂಚನೆ ಕೊಟ್ಟು ನಿಮ್ಮನ್ನೇ ತನಿಖೆ ಮಾಡಿ ಅಂದ್ರೆ ಎಷ್ಟು ಮಟ್ಟಿಗೆ ಆಗುತ್ತೆ ಅಂತ ನೀವೇ ಹೇಳ್ತೀರಾ.
ಹಿಂದೆ ಅಧಿಕಾರಿಗಳು ಇದೇ ಇಲಾಖೆ.
ಅದಕ್ಕೋಸ್ಕರ ಆ ಲೈನ್ಗೆ ಹೋಗ್ಲಿಲ್ಲ ನಾನು, ಅದನ್ನ ನಾನೇ ಬಿಟ್ಬಿಟ್ಟೆ. ಯಾಕಂದ್ರೆ ನಾನು ಹಂಗೆ ಹೇಳಿದ್ರೆ ಇಮಿಡಿಯೇಟ್ಲಿ ನೀವು ಹಿಂಗೆ ಹೇಳ್ತೀರಿ, ಅದಕ್ಕೋಸ್ಕರ ಆ ವಿಷಯನೇ ಬೇಡ ಅಂತ ಅಷ್ಟೆ.
ನೀವು ಹೇಳೋದಕ್ಕಿಂತ ಪ್ರಶ್ನೆ ಉದ್ಭವ ಆಗ್ಬಿಡುತ್ತೆ ಸರ್.
ಅದಕ್ಕೆ ಅಲ್ಲ, ನೀವು ಹೇಳೋದು ಸರಿನೇ, ಅದಕ್ಕೆ ಆ ಲೈನೇ ಬೇಡ, ಇಂಡಿಪೆಂಡೆಂಟ್ ಸಂಸ್ಥೆಯವರು ಮಾಡ್ಲಿ ಅಂತ ನಾನು ಅದಕ್ಕೆ ಸ್ಟ್ರೈಟ್ ಅಲ್ಲಿಗೆ ಹೋಗಿದ್ದೆ.
ನೀವೇ ಕೊಟ್ಬಿಡಿ ಸರ್, ನೀವೇ ಲೋಕಾಯುಕ್ತ ಹೇಳಿ ಸರ್ ತನಿಖೆ ಇದೆ.
ಇಲ್ಲಿಗೆ ಹೋಗಿ ಅಲ್ಲಿಗೆ ಬರೋದಕ್ಕಿಂತ ನಾನು ಯಾಕೆ ಕೊಡ್ಬೇಕು ಸ್ವಾಮಿ? ನಾವು ನಮ್ಮ ಪಿತ್ರಾರ್ಜಿತವಾಗಿ ನಮಗೆ ಬಂದಿರೋ ಆಸ್ತಿ ಸುಮ್ಮನೆ ನಾನೇ ಹೋಗಿ ಎದ್ದು ಬಿದ್ದು ಹೋಗಿ ಇದು ಮೈ ಪರ್ಚ್ಕೊಳ್ಳೋದು ನಮ್ಗೆ ಯಾಕೆ? ಅವ್ರು ಏನೋ ಪಾಪ ಭಾಳ ಏನೋ ಇದರಲ್ಲಿ ಏನೋ ಮಾಡಿಬಿಟ್ಟಿದ್ದೀವಿ ಅಂತ. ಯಾವಾಗೋ ನೀವು 78ನೇ ಇಸ್ವಿ ಅಂತ ಹೇಳ್ತೀರಾ, 78ನೇ ಇಸ್ವಿಯಲ್ಲಿ ನನ್ಗೆ 5 ವರ್ಷ ವಯಸ್ಸು, 5 ವರ್ಷ ವಯಸ್ಸು ನನಗೆ.
ಅಲ್ಲ, ಬಟ್ ಲಾಸ್ಟ್ ಇಯರ್ ರಿಜಿಸ್ಟರ್ ಆಗಿದೆ ಅಂತ.
2000 ಇಸ್ವಿ ಅಂತ ಹೇಳ್ತೀರಾ, 2000 ಇಸ್ವಿಯಲ್ಲಿ ನಾನು ಈ ದೇಶದಲ್ಲಿ ಇರಲಿಲ್ಲ, ಹಿಂಗೆಲ್ಲ ಇದೆ. ಸೊ ಹಾಗಾಗಿ ಇವಾಗ ಅದನ್ನೆಲ್ಲ ಹುಡುಕೊಂಡು ಬಂದು ನನ್ನ ಮೇಲೆ ಕೆಸರು ಎರಚಕ್ಕೆ ಏನೇನೋ ಮಾಡ್ತಾರೆ. ರಾಜಕೀಯದಲ್ಲಿ ಒಂದು ಘನತೆ ಗೌರವ ಒಂದು ಇರಬೇಕು, ಒಂದು ಲೆವೆಲ್ಗೆ ಮೇಲೆ ಇರಬೇಕು. ಆದರೆ ಅವರು ಅದಕ್ಕಿಂತ ಕೆಳಗಡೆ ಹೋಗ್ತೀವಿ ಅಂತ ಹೇಳಿದ್ರೆ ಹೋಗ್ಬಾರ್ದು ಅಂತ ನಾವು ಹೇಳಕ್ಕಾಗತ್ತಾ? ಅವ್ರ ಕೆಲಸ ಅವ್ರು ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಕಾನೂನು ಸತ್ಯ ಎಲ್ಲದಕ್ಕೂ ಉತ್ತರ ಕೊಡುತ್ತೆ.